ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ವಿಜ್ಞಾನ ಕನ್ನಡ ಮಾಧ್ಯಮ ಭಾಗ ಒಂದರಲ್ಲಿರ್ತಕ್ಕಂತಹ ಇಲ್ಲಿ ಮೊದಲನೇ ಒಂದು ಅಧ್ಯಾಯ ನೋಡಿದರೆ ಇಲ್ಲಿ ನೋಡಿ, ಮೊದಲನೇ ಅಧ್ಯಾಯ ಆಹಾರದ ಘಟಕಗಳು ನೋಡ್ತೇವೆ. ಆಹಾರದ ಘಟಕಗಳು ಅಂತಕ್ಕಂಥದ್ದು ಈ ಒಂದು ಪಾಠದಲ್ಲಿರ್ತಕ್ಕಂತಹ ಒಂದು ಅಭ್ಯಾಸದ ಬಗ್ಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಅದೇ ತೆರನಾಗಿ ನಿಮಗೆ ಆರನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಕನ್ನಡ ಇಂಗ್ಲಿಷ್ ವಿಡಿಯೋಗಳು ಆಲ್ರೆಡಿ ಇದ್ದೇನೆ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋದಕ್ಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ತರಗತಿಯೊಳಗೆ ಈ ಒಂದು ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ, ರೈಟ್? ಹಾಗಾದ್ರೆ ಈ ಒಂದು ವಿವರಣೆ ತಕ್ಕಂತ ಇಷ್ಟು ಆಯ್ತು. ಇಷ್ಟು ಆದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಅದೇ ರೀತಿ ನಿಮಗೆ ಮುಂದಿನ ಪಾಠ ಯಾವ್ದು ಬೇಕಂತೇಳಿ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ, ಆ ಒಂದು ಪಾಠದ ಬಗ್ಗೆ ಅಭ್ಯಾಸದ ಬಗ್ಗೆ ನಾನು ವಿಡಿಯೋ ತಿಳಿಯಲು ಪ್ರಯತ್ನ ಪಡ್ತೇನೆ, ಓಕೆನಾ? ಹಾಗಾದ್ರೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ ಮಕ್ಕಳೇ. ಇಲ್ಲಿ ಅಭ್ಯಾಸ ಕೊಟ್ಟಿದ್ದಾರೆ, ಅಭ್ಯಾಸಗಳು ಅಂತಕ್ಕಂಥದ್ದು, ಓಕೆನಾ? ಇದ್ರ ಬಗ್ಗೆ ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಓಕೆ, ಇಲ್ಲಿ ನೋಡಿ, ಈ ಒಂದು ಪಾಠ ಬರೆಯುವಾಗ ಮೊದಲು ಏನ್ ಮಾಡ್ತೀರಾ, ಅಧ್ಯಾಯ ಒಂದು ಬರೀತೀರಾ. ಅದಕ್ಕೆ ಅಧ್ಯಾಯ ಒಂದು ಅಂತ ಚಿಕ್ಕನ ಅಕ್ಷರದಲ್ಲಿ ಬರ್ರಿ, ಆಹಾರದ ಘಟಕಗಳು ಅಂತ ಕೇಳಿದ್ರೆ ದಪ್ಪನ ಅಕ್ಷರದಲ್ಲಿ ಬರ್ರಿ. ಅದಾನಂತರ ಕೆಳಗೆ ಅಂಡರ್ಲೈನ್ ಮಾಡಿ. ಅದಾನಂತರ ಯಾವ ದಿನಾಂಕದಂದು ಈ ಒಂದು ಪಾಠ ಬರೀತೀರ ಆ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ, ಡೇಟ್ ಅಲ್ಲಿ ಬರೀತಾ ಹೋಗಿ, ಓಕೆನಾ? ಆ ನಂತರ ಅಭ್ಯಾಸಗಳು ಅಂತ ಇದೆಯಲ್ಲ, ಅಭ್ಯಾಸಗಳಂತ ಬರ್ರಿ. ಮೊದಲನೇ ಪ್ರಶ್ನೆ, ನಮ್ಮ ಆಹಾರದಲ್ಲಿರುವ ಪ್ರಮುಖ ಪೋಷಕಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಯಾವ ಯಾವ ಇರ್ತವೆ ಅಂತ ನೋಡಿದಾಗ ಉತ್ತರ, ನಮ್ಮ ಆಹಾರದಲ್ಲಿರುವ ಪ್ರಮುಖ ಪೋಷಕಗಳೆಂದರೆ, ಇಲ್ಲಿ ಪ್ರಶ್ನೆ ಇರ್ತಲ್ಲ ಅದೇ ರೀತಿ ತಗೊಂಡು ಇಲ್ಲಿ ಬರಿಬೇಕಾಗತ್ತೆ. ಪೋಷಕಗಳೆಂದರೆ ಅಂತ ಬರೆದು ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಕೊಬ್ಬು, ವಿಟಮಿನ್ಗಳು, ಖನಿಜಗಳು ಮತ್ತು ಇದರ ಜೊತೆಗೆ ನಮ್ಮ ದೇಹಕ್ಕೆ ಅವಶ್ಯಕವಾದ ನಾರು ಪದಾರ್ಥ ಮತ್ತು ನೀರನ್ನು ಸಹ ಆಹಾರ ಒಳಗೊಂಡಿದೆ ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡ್ತೋಣ. ಇಲ್ಲಿ ನೋಡಿ, ಎರಡನೇದು ಕೆಳಗಿನವುಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಎ, ನಮ್ಮ ದೇಹಕ್ಕೆ ಮುಖ್ಯವಾಗಿ ಶಕ್ತಿಯನ್ನು ಕೊಡುವ ಪೋಷಕಗಳು ಯಾವ್ಯಾವು ಅಂತ ನೋಡಿದಾಗ ಅಲ್ಲಿ ಉತ್ತರ ನೋಡಿ, ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬು ಅಂತಕ್ಕಂಥದ್ದು. ಎರಡನೇ ನೋಡಿ, ಬಿ ಅಂತಕ್ಕಂಥದ್ದು, ನಮ್ಮ ದೇಹದ ಬೆಳವಣಿಗೆಗೆ ಮತ್ತು ನಿರ್ವಹಣೆಗೆ ಅವಶ್ಯವಿರುವ ಪೋಷಕಗಳು ಯಾವ್ಯಾವು ಅಂತ ನೋಡಿದ್ರೆ ಪ್ರೋಟೀನ್ ಮತ್ತು ಖನಿಜಗಳು ಅಂತಕ್ಕಂಥದ್ದು ಬೇಕೇ ಬೇಕು. ಆ ನಂತರ ಬಿ ಆಯ್ತಲ್ಲ, ಬಿ ನಂತರ ಸಿ ನೋಡಿ, ಉತ್ತಮ ದೃಷ್ಟಿಯನ್ನು ಕಾಪಾಡಿಕೊಳ್ಳಲು ಅಗತ್ಯವಾದ ವಿಟಮಿನ್. ಉತ್ತಮ ದೃಷ್ಟಿ ಯಾವ್ದು ಬೇಕಂದ್ರೆ ವಿಟಮಿನ್ ಎ ಅಂತಕ್ಕಂಥದ್ದು ಬೇಕೇ ಬೇಕು. ಓಕೆ, ಡಿ ನೋಡಿ, ನಮ್ಮ ಮೂಳೆಗಳನ್ನು ಆರೋಗ್ಯವಾಗಿಡಲು ಅಗತ್ಯವಿರುವ ಖನಿಜ ಯಾವುದು ಅಂದ್ರೆ ನಮ್ಮ ಮೂಳೆ ಬಲವಾಗಿರ್ಬೇಕು ಅಂತಂದ್ರೆ ಯಾವ ಒಂದು ಖನಿಜ ಬೇಕಂದ್ರೆ ಕ್ಯಾಲ್ಸಿಯಂ ಅಂತಕ್ಕಂಥದ್ದು ಬೇಕೇ ಬೇಕು. ಓಕೆ ಮಕ್ಕಳೇ, ಮುಂದೆ ನೋಡ್ತಾ ಹೋಗೋಣ.
ಮೂರನೇ ನೋಡಿ, ಕೆಳಗಿನ ಆಹಾರ ಘಟಕಗಳು ಸಮೃದ್ಧಿಯಾಗಿರುವ ಎರಡೆರಡು ಆಹಾರ ಪದಾರ್ಥಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ ಎರಡೆರಡು ಆಹಾರ ಪದಾರ್ಥಗಳ ಹೆಸರಿಸಬೇಕು. ಅವ್ರು ಕೊಡ್ತಾರೆ ಕೊಬ್ಬು ಅಂತ ಕೊಟ್ಟಿದ್ದಾರೆ, ಎರಡನ್ನ ನಾವು ಉತ್ತರಿಸಬೇಕು. ಆದ್ರೆ ನಮಗೆ ಹೆಚ್ಚಿನ ಒಂದು ಉದಾಹರಣೆಗಳು ಕೊಟ್ಟಿದ್ದೇನೆ, ನಿಮಗೆ ಯಾವ್ದು ನೆನಪಿರ್ತದೆ ಅದು ಬರಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ. ಓಕೆನಾ? ರೈಟ್. ಎ ಕೊಬ್ಬು. ಕೊಬ್ಬು ಇದರಲ್ಲಿ ಆಹಾರದಲ್ಲಿ ಕಂಡು ಬರ್ತದೆ ಅಂದ್ರೆ ಕಡಲೆಕಾಯಿ ಬೀಜ ಅಥವಾ ಶೇಂಗಾ ಅಂತ ಕರಿತೇವೆ. ತುಪ್ಪ ತುಪ್ಪದಲ್ಲಿರ್ತದೆ, ಹಾಲಿನಲ್ಲಿರ್ತದೆ, ಬೆಣ್ಣೆ, ಬಾದಾಮಿ ಮತ್ತು ಬೆಣ್ಣೆ ಮತ್ತೆ ಎಳ್ಳಿನಲ್ಲಿ ಇರ್ತದೆ. ಎರಡೆರಡು ಸತಾಗಿದೆ ಅದು. ಓಕೆನಾ? ಇದರಲ್ಲಿ ಇರ್ತದೆ. ಇಷ್ಟರಲ್ಲಿ ನಾವು ಕೊಬ್ಬನ್ನು ಕಂಡು ಬರ್ತೇವೆ. ಬಿ ಪಿಷ್ಟ ಅಂತಕ್ಕಂಥದ್ದು ನೋಡಿದ್ರೆ ಆಲೂಗಡ್ಡೆ, ಅಕ್ಕಿ, ಗೋಧಿ, ರಾಗಿಯಲ್ಲಿ ನಾವು ಕಂಡು ಬರ್ತೇವೆ. ಓಕೆ ಅಂತ ನೋಡಿ. ಸಿ ಆಹಾರದ ನಾರು ಪದಾರ್ಥ. ಆಹಾರದ ನಾರು ಪದಾರ್ಥ ನೋಡಿದ್ರೆ ಹಣ್ಣುಗಳಲ್ಲಿ ಕಂಡು ಬರ್ತೇವೆ, ತರಕಾರಿಗಳು ಕಂಡು ಬರ್ತೇವೆ, ಬೇಳೆಕಾಳುಗಳಲ್ಲೂ ಕಂಡು ಬರ್ತೇವೆ. ಡಿ ಪ್ರೋಟೀನ್ ಅಂತಕ್ಕಂಥದ್ದು ಬೇಳೆಕಾಳು, ಮೀನು, ಮೊಟ್ಟೆ, ಓಟ್ಸ್, ಬಟಾಣಿಯಲ್ಲಿ ನಾವು ಹೆಚ್ಚಿನ ಒಂದು ಪ್ರೋಟೀನ್ ಕಂಡು ಬರ್ತೇವೆ. ಓಕೆನಾ? ರೈಟ್. ಮುಂದೆ ನೋಡ್ತಾ ಹೋಗೋಣ. ನಾಲ್ಕನೇ ನೋಡಿ ಮಕ್ಕಳೇ, ಸರಿಯಾದ ಹೇಳಿಕೆಗಳಿಗೆ ಸರಿ ಅಂದ್ರಿಗಿನ ಈ ಗುರುತಾಗ್ತಕ್ಕಂಥ ಸರಿಯಾದ ಗುರುತು ಮಾಡಿ ಅಂತ ಕೇಳಿದ್ರೆ. ಓಕೆನಾ? ರೈಟ್. ಹಾಗಾದ್ರೆ ಮೊದಲನೇ ನೋಡಿ, ಎ ಅನ್ನವನ್ನು ಮಾತ್ರ ಸೇವಿಸುವುದರ ಮೂಲಕ ನಾವು ನಮ್ಮ ದೇಹದ ಪೋಷಕಗಳ ಅಗತ್ಯತೆಯನ್ನು ಪೂರೈಸಬಹುದು. ಇದು ತಪ್ಪಾಗ್ತದೆ, ಅದಕ್ಕೆ ತಪ್ಪು ಅಂತಕ್ಕಂಥದ್ದಲ್ಲಿ ರಾಂಗ್ ಗುರುತಾಕಿದ್ದೀನಿ ಮಕ್ಕಳೇ. ಆ ನಂತರ ಬಿ ಸಂತುಲಿತ ಆಹಾರವನ್ನು ಸೇವಿಸುವ ಮೂಲಕ ಕೊರತೆ ರೋಗಗಳನ್ನು ತಡೆಗಟ್ಟಬಹುದು. ಓಕೆನಾ? ಹೌದಾ ಅಂದ್ರಿಗಿನ ಹೌದು. ಸಂತುಲಿತ ಆಹಾರದಿಂದ ಸೇವಿಸುವ ಮೂಲಕ ಕೊರತೆ ರೋಗಗಳನ್ನು ತಡೆಗಟ್ಟಬಹುದು, ಹೌದು ಅಂತಕ್ಕಂಥದ್ದು ಇಲ್ಲಿ ಸರಿ ಉತ್ತರ ಸರಿ ಅಂತಕ್ಕಂಥ ಟಿಕ್ ಹಾಕಿದ್ದೀನಿ. ಸಿ ನೋಡಿ, ಸಂತುಲಿತ ಆಹಾರವು ವಿವಿಧ ಆಹಾರ ಪದಾರ್ಥಗಳನ್ನು ಒಳಗೊಂಡಿರಬೇಕು, ಹೌದು, ಅದಕ್ಕೆ ನಾನು ಸರಿಯಾದ ಗುರುತು ಹಾಕಿದ್ದೀನಿ. ಡಿ ದೇಹಕ್ಕೆ ಎಲ್ಲ ಪೋಷಕಗಳನ್ನು ಒದಗಿಸಲು ಮಾಂಸ ಮಾತ್ರ ಸಾಕು ಅಂತ ಕೇಳಿದ್ರೆ ಅಲ್ಲ, ಇದು ರಾಂಗ್ ಗುರುತು ಹಾಕಿದ್ದೀನಿ. ಓಕೆನಾ? ರೈಟ್. ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಐದನೇದು ಕೊಡಿದ್ರೆ ಖಾಲಿ ಜಾಗಗಳನ್ನು ಭರ್ತಿ ಮಾಡಿ ಅಂತ ಕೇಳಿದ್ರೆ. ಓಕೆನಾ? ಎ ವಿಟಮಿನ್ ಡಿ ಕೊರತೆಯಿಂದ ಡ್ಯಾಶ್ ರೋಗ ಉಂಟಾಗುತ್ತದೆ ಅಂತ ಕೇಳಿದ್ರೆ ಏನು? ರಿಕೆಟ್ಸ್ ಅಂತಕ್ಕಂಥದ್ದು. ಓಕೆ. ಬಿ ಬೆರಿ ಬೆರಿ ರೋಗವು ಡ್ಯಾಶ್ ನ ಕೊರತೆಯಿಂದ ಉಂಟಾಗುತ್ತದೆ. ಯಾವ ಕೊರತೆಯಿಂದ ಅಂದ್ರೆ ವಿಟಮಿನ್ ಬಿ ಕೊರತೆ, ಬಿ ಒನ್ ಕೊರತೆಯಿಂದ ಉಂಟಾಗ್ತಕ್ಕಂಥದ್ದು. ವಿಟಮಿನ್ ಬಿ ಬರೆದ್ರು ಓಕೆನಾ? ಓಕೆನಾ? ಆ ಅಂದ್ರೆ ಸಿ ನೋಡಿ, ವಿಟಮಿನ್ ಸಿ ಕೊರತೆಯು ಡ್ಯಾಶ್ ರೋಗವನ್ನು ಉಂಟು ಮಾಡುತ್ತದೆ. ಯಾವ ರೋಗ ಅಂದ್ರಿನ ಸ್ಕರ್ವಿ ಅಂತಕ್ಕಂಥದ್ದು. ಓಕೆನಾ? ಡಿ ನೋಡಿ, ನಮ್ಮ ಆಹಾರದಲ್ಲಿ ಡ್ಯಾಶ್ ನ ಕೊರತೆಯಿಂದ ಇರುಳು ಕುರುಡುತನ ಉಂಟಾಗುತ್ತದೆ. ಯಾವ ಒಂದು ಕೊರತೆಯಿಂದ ಅಂದ್ರೆ ವಿಟಮಿನ್ ಎ ಕೊರತೆಯಿಂದ ಇರುಳು ಕೊರತೆ ಅಂತಕ್ಕಂಥದ್ದು ಉಂಟಾಗ್ತದೆ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. ನಿಮಗೆ ಯಾವ ಒಂದು ವಿಡಿಯೋ ಬೇಕು, ಪ್ರಶ್ನೋತ್ತರ ಅಭ್ಯಾಸ ಬೇಕಂದ್ರೆ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಭ್ಯಾಸದ ಬಗ್ಗೆ ನಾನು ವಿಡಿಯೋ ತೆಗೆಯಲು ಪ್ರಯತ್ನ ಪಡ್ತೇನೆ. ಓಕೆನಾ? ಬಾಯ್.